Hello everyone, welcome back to my channel Vidyadhari vlogs. ನಾನು ನಿಮ್ಮ vidya. ಫ್ರೆಂಡ್ಸ್, ಇದು ಬಂದು ನಿಮಗೆ ತಮ್ನೈಲ್ ನೋಡಿದ ತಕ್ಷಣವೇ ಅರ್ಥ ಆಗಿರ್ಬೋದು, ನಾವು ಒನ್ ಡೇ ಟ್ರಿಪ್ಗೆ andrapradeshಗೆ ಹೊರಟಿದ್ದೀವಿ. ಯಾಕಪ್ಪ ಅಂತಂದರೆ ನಾವು ಮನೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಆಂಧ್ರದಲ್ಲೇ ಇರೋದು. ಇಲ್ಲಿ ಬಂದು ನಾನಿವತ್ತು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಮಾರನೇ ದಿನ ಭಾನುವಾರ ರಜೆ ಇರುತ್ತೆ ಎಲ್ರಿಗೂ ಅಂತ ಶನಿವಾರ ನೈಟ್ ಬಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ಲಿ ರೀಚ್ ಆಗ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಬಿಡೋಣ ನೈಟ್ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಒಂದು ಜೊತೆ ಎಕ್ಸ್ಟ್ರಾ ಹೊಸ ಡ್ರೆಸ್ನ ಇಟ್ಕೋತಾ ಇದ್ದೀನಿ, ಜೊತೆಗೆ ಒಂದು ಸ್ರಗ್ ಇಟ್ಕೋತೀನಿ. ನಾನು ಎಲ್ಲಿ ಹೊರಗಡೆ ಹೋಗ್ಬೇಕಂದ್ರೂ ಸ್ರಗ್ ಅನ್ನೋದು ಇರುತ್ತೆ ನನಗೆ. ಇದು ಬಂದು ಚಿನ್ನದು ಬಟ್ಟೆ ಎಲ್ಲನೂ ಮಕ್ಳದ್ದು ಒಂದು ಜೊತೆ ಎಕ್ಸ್ಟ್ರಾ ಇರಲೇಬೇಕಾಗತ್ತಲ್ವ, ಅದಕ್ಕಾಗಿ ನಾನು ಚಿನ್ನದು ಎರಡು ಜೊತೆ ಇಕ್ತಾಯಿದ್ದೀನಿ. ಮತ್ತು ಅವನಿಗೆ ಏನೇನು ಬೇಕು ಬೆಲ್ಟ್ ಆಗಲಿ ಇನ್ನರ್ ವೇರ್ಸ್ ಆಗಲಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದು ಕಡೆ ನಮ್ಮ ಅತ್ತೆ ಆಮೇಲೆ ನಮ್ಮ ಅತ್ತಿಗೆ ಅವರೆಲ್ಲ ಕೂಡ ಲಗೇಜ್ನ ರೆಡಿ ಮಾಡ್ಕೊತಿದ್ದಾರೆ. ಇದು ಬಂದು ಸನಿದು, ಇದು ವೈಟ್ ಶರ್ಟು, ಇದು ಹಾಕೋಣ ಅಂತ ಅಂದ್ಕೊಂಡೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲೇ ನೀರೆಲ್ಲ ಇರೋದ್ರಿಂದ ನಾವು ಅಲ್ಲೇ ಸ್ನಾನ ಮಾಡಿಕೊಂಡು ರೂಮ್ಸ್ ಎಲ್ಲನೂ ಇರುತ್ತೆ, ಹಾಗಾಗಿ ಅಲ್ಲೇ ರೆಡಿ ಆಗಿಬಿಟ್ಟು ಹೋಗ್ತೀವಿ ನಾವು ಯಾವಾಗೂ ಅಷ್ಟೇ. ಇನ್ನು ಮತ್ತು ಸಾಫ್ಟಾಗಿರೋದು ಒಂದು ಜೊತೆ ಇಟ್ಕೋತಾ ಇದ್ದೀನಿ, ಎರಡು ಜೊತೆ. ಆಮೇಲೆ ಟವಲ್ಗಳು ಬಂದು ನಮಗೆ ಎಷ್ಟು ಬೇಕೋ ಅದು ಕೂಡ. ಇದು ಬಂದು ಸನಿಗೆ ಹೋಗ್ಬೇಕಾದ್ರೆ ಹಾಕೋಣ ಅಂತ. ಮತ್ತು ನ್ಯಾಪ್ಕಿನ್ಸು ಅಷ್ಟೇ, ನಾನು ಮಕ್ಕಳು ಅದು ಇದು ತಿನ್ನೋದು ಆಮೇಲೆ ಎಲ್ಲ ಗಲೀಜು ಮಾಡ್ಕೊಂಡು ಎಲ್ಲ ಮಾಡ್ತಾರಲ್ವ, ಹಾಗಾಗಿ ಒಂದಕ್ಕೆ ಎರಡು ಎಕ್ಸ್ಟ್ರಾನೇ ಇಟ್ಕೊಂಡಿರ್ತೀನಿ ನಾನು ನ್ಯಾಪ್ಕಿನ್ಸು. ಮೇಲೆ ಒಂದು ಎಕ್ಸ್ಟ್ರಾ ಇಟ್ಟಿರ್ತೀನಿ, ಮತ್ತು ಲಗೇಜ್ ಬ್ಯಾಗಲ್ಲಿ ಇಟ್ಟಿರ್ತೀನಿ. ಟವಲ್ಸ್ ಬಂದು ಎಲ್ರಿಗೂ ಒಂದೊಂದು ಬೇಕಾಗಿರೋದ್ರಿಂದ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಅಲ್ಲಿ ಬ್ಯಾಗಲ್ಲಿ ಆಲ್ರೆಡಿ ಎರಡು ಇಟ್ಟಿದ್ದೀನಿ, ಇನ್ನೊಂದು ಒಂದು ಇಲ್ಲ ಎರಡು ಇಟ್ಕೋತೀನಿ. ಯಾಕಂದರೆ ಅಲ್ಲಿ ಸಿಗೋದಿಲ್ಲ ಆಲ್ಮೋಸ್ಟ್ ಬಟ್ಟೆ ಅದೆಲ್ಲ ಸಿಗೋದಿಲ್ಲ, ಯಾಕಂದರೆ ಬೆಟ್ಟದ ಹತ್ರ ಇರೋದು, ಅಲ್ಲಿ ಶಾಪ್ಸ್ ಎಲ್ಲನೂ ತುಂಬ ಕಡಿಮೆ ಇರೋದು. ಹಾಗಾಗಿ ನಾವು ಏನೇನು ಬೇಕು ಅಂತ ಇಲ್ಲಿಂದನೇ ತೊಗೊಂಡೋಗ್ಬೇಕಾಗತ್ತೆ. ಆಮೇಲೆ ಮಕ್ಳಿಗೆ ಡೈಪರು ಅಷ್ಟೇ, ನಮ್ಮ ಸನಿಗೆ ಹೋಗಬೇಕಾದ್ರೆ ಬರಬೇಕಾದ್ರೆ ಎಲ್ಲನೂ ಹಾಕಬೇಕಲ್ಲ, ಆಗ ಹಂಗಂತ ನಾನು ಅವನಿಗೂ ಮತ್ತು ನಮ್ಮ ಅತ್ತಿಗೆ ಮಗ ಇದ್ದಾನಲ್ಲ ವಿಕ್ಕಿ, ಸೊ ಅವನಿಗೂ ಕೂಡ ಬೇಕು ಅಂತ ಒಂದೆರಡು ಎಕ್ಸ್ಟ್ರಾನೇ ಇಟ್ಕೋತಾ ಇದ್ದೀನಿ ಇದರಲ್ಲಿ. ಅದೆಲ್ಲ ಆದಮೇಲೆ ಎಕ್ಸ್ಟ್ರಾ ಬ್ಲ್ಯಾಂಕೆಟ್ಸ್ ತಗೋತಾ ಇದ್ದೀನಿ ನಾನು ಒಂದೆರಡು, ಯಾಕಂದರೆ ಈ ನಡುವೆ ಎಲ್ಲ ಕಡೆ ಮಳೆ ಬರ್ತಾ ಇದೆ. ಆ್ಯಂಡ್ ಕಾರಲ್ಲಿ ಅಂದರೆ ಹೋಗ್ಬೇಕಾದ್ರೆ ತುಂಬ ಚಳಿ ಗಾಳಿ ಎಲ್ಲ ಬರುತ್ತಲ್ಲ ಮಿಡ್ ನೈಟಲ್ಲಿ ಎಲ್ಲನೂ ಅಂತ ಮಕ್ಕಳಿಗೆ ಹೊದ್ಸೋದಕ್ಕೆ ಒಂದೆರಡು ಬ್ಲ್ಯಾಂಕೆಟ್ ತೊಗೊಂಡೆ. ಇದು ಬಂದು ನಮ್ಮ ಬ್ಯಾಗ್, ಲಗೇಜ್ ಬ್ಯಾಗ್ ಅಂತೂ ರೆಡಿ ಆಗೋಯ್ತು. ನಾನು ಏರ್ಫೋನ್ ಅಂತೂ ಹೋಗ್ಬೇಕಾದ್ರೆ ಟ್ರಾವೆಲಲ್ಲಿ ಯೂಸ್ ಮಾಡೋದು ಜಾಸ್ತಿ ನೈಟಲ್ಲಿ, ಹಾಗಾಗಿ ಇಟ್ಕೊಂಡಿದ್ದೀನಿ. ಇನ್ನು ನಮ್ಮ ಯಜಮಾನ್ರ ಬಟ್ಟೆ ಅಂತೂ ಅವ್ರು ಬಂದು ಕೊಟ್ಟರೆ ಅವ್ರದ್ದು ಇಟ್ಬಿಟ್ರೆ ಲಗೇಜ್ ಪ್ಯಾಕ್ ಆಗೋಗುತ್ತೆ. ನಾನು ಬಂದು ನಾಳೆ ಹಾಕ್ಕೊಳ್ಳೋದಕ್ಕೆ ಅಲ್ಲಿ ಆ ಟೈಮ್ ಇರುತ್ತೋ ಇಲ್ವೋ ಅಂತ ನಾನು ಯಾವಾಗೂ ಅಷ್ಟೇ ಅರ್ಜೆಂಟಾಗಿ ಮಾಡ್ಕೊಳ್ಳೋಕೆ ಹೋಗಲ್ಲ. ಹಿಂದಿನ ದಿನವೇ ಈ ಥರ ಬ್ಯಾಂಗಲ್ಸ್, ಡ್ರೆಸ್ಗೆ ಮ್ಯಾಚಿಂಗ್ ಏನು ಬೇಕು, ಇಯರ್ ರಿಂಗ್ಸು, ಬ್ಯಾಂಗಲ್ಸ್ ಎಲ್ಲ ಕೂಡ ನಾನು ಈಗಲೇ ಇಟ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಮಾಮೂಲಿಯಾಗಿ ನಮ್ಮ ದೊಡ್ಡತ್ತೆ ಅವರು ಆಂಧ್ರದಲ್ಲೇ ಇರೋದ್ರಿಂದ ಅವ್ರ ಮನೆಗೆ ಹೋಗ್ತೀವಿ. ಅವ್ರ ಮನೆಗೆ ಹೋಗಿ ಆಮೇಲೆ ದರ್ಶನಕ್ಕೆ ಹೋಗೋದು ನೆಕ್ಸ್ಟ್ ಡೇ. ಆದರೆ ಈಗ ಡೈರೆಕ್ಟ್ ಟೈಮ್ ಇಲ್ಲದೆ ಇರೋದ್ರಿಂದ ಡೈರೆಕ್ಟ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಮನೆಯಿಂದನೇ ಆಲ್ಮೋಸ್ಟ್ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇನ್ನು ಚೈನ್ ಅದೆಲ್ಲನೂ ಹಾಕ್ಕೋತಾ ಇಲ್ಲ, ನಾಳೆ ಅದೊಂದು ನಾಳೆ ಹಾಕ್ಕೊಂಡ್ರೆ ಆಗತ್ತೆ ಅಂತ. ಮತ್ತು travel ಆಗಿರೋದ್ರಿಂದ ನಾನು ಜಡೆ ಹಾಕ್ಕೊಂಡಿದ್ದೀನಿ, ಹೇರ್ಸ್ನ ಬಿಟ್ಟಿಲ್ಲ. ನನಗೆ ಆಲ್ಮೋಸ್ಟ್ ಲೂಸ್ ಹೇರ್ ಬಿಡೋದಂದರೆ ತುಂಬ ಇಷ್ಟ. ಆದರೆ travel ಮತ್ತು ಮಗು ಮೇಲೇ ಇರುತ್ತಲ್ವ, ಅವ್ನಿಗೆ ಇರಿಟೇಷನ್ ಆಗಬಾರ್ದು ಅಂತ ಜಡೆ ಹಾಕ್ಕೊಂಡಿದ್ದೀನಿ. ಇನ್ನು ಸಪ್ರೇಟ್ ಒಂದು ಬ್ಯಾಂಡ್ ಮತ್ತು ಲಿಪ್ ಬಾಮು, ಕ್ರೀಮ್ ಆಗಲಿ, ಮಕ್ಕಳಿಗೆ ಬೇಕಾಗಿರೋದು ಪೌಡರು ಅದೆಲ್ಲ ಥಿಂಗ್ಸ್, ಒಂದು ಕ್ಲಿಪ್ ಎಲ್ಲ ಕೂಡ ನಾನು ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೋತೀನಿ. ಯಾಕಂದ್ರೆ ನಾಳೆ ಅಲ್ಲಿ ಸ್ನಾನ ಮಾಡಿ ಮತ್ತೆ ರೆಡಿ ಆಗಬೇಕಲ್ವ. ಇನ್ನು ನಮ್ಮ ಜಾನು ಇವರೆಲ್ಲ ಕೂಡ ಇರ್ತಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಾಜಲ್ಲು ಇದೆಲ್ಲ ಕೂಡ ಎತ್ತಿಟ್ಕೋತೀನಿ. ಮತ್ತು ಈ ಹ್ಯಾಂಡ್ ಬ್ಯಾಗ್ ನನ್ನ ಹತ್ರನೇ ಕೈಯಲ್ಲೇ ಇರುತ್ತೆ, ಅದಕ್ಕೆ ಏರ್ಫೋನ್ ಕೂಡ ಇದರಲ್ಲೇ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಮುಗೀತು ಲಗೇಜ್ ಪ್ಯಾಕಿಂಗ್. ಇನ್ನು ನಮ್ಮ ಅತ್ತಿಗೆಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಸೀರೆ, ಬಳೆ, ಎಲೆ ಅಡಿಕೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಯಾವುದೇ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೇಲಿ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ನಾನು ಕೂಡ ಇವತ್ತು ಶನಿವಾರ ಬೇರೆ ಆಗಿರೋದ್ರಿಂದ ದೀಪನ ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಆಮೇಲೆ ನಾ ಅಡುಗೆ ಎಲ್ಲ ಮಾಡಿಬಿಟ್ಟು ನಿಧಾನಕ್ಕೆ ಊಟ ಎಲ್ಲ ಮಾಡಿಕೊಂಡು ಹೋಗಬೇಕು. ಅದಕ್ಕೆ ಫಸ್ಟು ಸಂಜೆ ಪೂಜೆ ಮಾಡಿಬಿಡೋಣ ಅಂತ ಪೂಜೆನೆಲ್ಲನೂ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಹೂವು ಎಲ್ಲನೂ ನೆನ್ನೆ ಫ್ರೈಡೇ ಮಾಡಿದ್ವಲ್ಲ, ಅದ್ರದ್ದು ಹಂಗೆ ಇತ್ತು. ಈ ದಾಸವಾಳ ಹೂವು, ಈ ಬಿಳಿದು ದೇವ್ರದ್ದು ಹೂವು ಎಲ್ಲನೂ ನಮ್ಮ ಗಿಡಗಳಲ್ಲೇ ಇತ್ತು. ಹಾಗೆ ಪ್ಲ್ಯಾಂಟ್ಸ್ ಎಲ್ಲ ನಿಮಗೆ ಒಂದು ಸತಿ ಶೇರ್ ಮಾಡೋಣ ಅಂದರೆ ನಂಗೆ ಟೈಮೇ ಸಿಗ್ತಾ ಇಲ್ಲ. ಆ್ಯಕ್ಚುಲಿ ಅದೇ ಸಪ್ರೇಟ್ ಒಂದು ವ್ಲಾಗ್ ಮಾಡೋಣ ಅಥವಾ ಶಾರ್ಟ್ಸ್ ಆದರೂ ಅಪ್ಲೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಆಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ನಾವು ಮನೆಯಲ್ಲಿ ಕೆಲಸ ಅರೇಂಜ್ಮೆಂಟ್ಸ್ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ವಿ. ಮತ್ತು ನಮ್ಮ ಯಜಮಾನ ರಾಜು ಮತ್ತು ನಮ್ಮ ಅತ್ತೆ ಹೋಗ್ಬಿಟ್ಟು ಅಲ್ಲಿ ದೇವ್ರಿಗೆ ಪೂಜೆ ಸಾಮಾನು, ಹಾರಗಳು, ತೆಂಗಿನಕಾಯಿ, ಮಡ್ಲಕ್ಕಿ ಎಲ್ಲ ಕಟ್ಟಬೇಕು. ಸೊ ಅದೆಲ್ಲ ಕೂಡ ತೊಗೊಂಬಂದಿದ್ದಾರೆ. ಎಲೆ ಅಡಿಕೆ ಎಲ್ಲ ಸಪ್ರೇಟ್ ಅದು ಹಂಗೆ ಇರುತ್ತೆ. ಇನ್ನು ನಾನು ನೈಟ್ ಎರಡೆರಡು ಮಾಡಿದ್ರೆ ಸುಮ್ಮನೆ ಉಳಿದೋದ್ರೆ ಮತ್ತೆ ಕಷ್ಟ ಆಗತ್ತೆ. ಹಾಗಾಗಿ ಅತ್ತೆ ಟೊಮೊಟೊ ಬಾತ್ ಮಾಡೋಕ್ಕೆ ಹೇಳಿದ್ರು, ಅದಕ್ಕೇ ಇಟ್ಟಿದ್ದೀನಿ. ಇನ್ನೇನು ಟೊಮೊಟೊ ಬಾತ್ ಇದು ವಿಸಿಲ್ ಬರೋಷ್ಟರಲ್ಲಿ ನಮ್ಮ ಅತ್ತಿಗೆಗೆ ಅರ್ಶಿನ ಕುಂಕುಮ ಎಲ್ಲ ಕೊಡೋಣ ಅಂತ ಇಲ್ಲಿ ಕರೆದ್ಬಿಟ್ಟು ಕೊಡ್ತಾಯಿದ್ದೀನಿ. ಅವ್ರ ಜೊತೇಲಿ, ನಮ್ಮ ಅತ್ತಿಗೆ ಜೊತೇಲಿ ನಮ್ಮ ಅತ್ತಿಗೆ ಮಕ್ಕಳು ಕೂಡ ಬಂದು ಅಲ್ಲೇ ಕುತ್ಕೊತಾ ಇದ್ದಾರೆ. ತೀಟೆ ಮಾಡೋದು ಜಾಸ್ತಿ. ಇಲ್ಲಿ ವೀಡಿಯೋ ಬಂದುಬಿಟ್ಟು ನಮ್ಮ ಚಿನ್ನು ತೆಗಿತಾ ಇರೋದು.
ಸದ್ಯಕ್ಕೆ ಅವನೇ ನಮ್ಮ ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಿದ್ದಾನೆ ಚೆನ್ನಾಗಿ ನನಗೆ. ಇನ್ನು ನಮ್ಮ ಜಾನುಗೂ ಕೂಡ ಕುಂಕುಮ ಇಟ್ಬಿಟ್ಟು ಹೂವು ಎಲ್ಲನೂ ಇಟ್ಟೆ. ಅದು ಎಷ್ಟೊತ್ತು ಮಾಡ್ಕೋತಾಳೋ ಗೊತ್ತಿಲ್ಲ. ಅಷ್ಟರಲ್ಲಿ ಇನ್ನು ಟೊಮಟೊ ಬಾತಂತೂ ರೆಡಿ ಆಗಿದೆ. ಮಕ್ಳಿಗೂ ತಿನ್ನಿಸ್ಬಿಟ್ಟು ನಾವು ಊಟ ಮಾಡಿಕೊಂಡು ನೈಟು ಸ್ವಲ್ಪ ಲೇಟಾಗಿ ಬಿಟ್ಟರೂ ಪರವಾಗಿಲ್ಲ, ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ರೀಚ್ ಆಗ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಎಲ್ಲನೂ ಮಲ್ಕೋತಾರಲ್ವ ಮಕ್ಕಳು ಕೂಡ ಜರ್ನಿಲಿ, ಸೊ ಹೊಟ್ಟೆ ತುಂಬ ತಿನ್ನಿಸ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಊಟ ಮುಗಿಸ್ಕೊಂಡು ಇನ್ನೇನು ಹೊರಟಿದ್ದೀವಿ ಫ್ರೆಂಡ್ಸ್. <laughs> ಎಲ್ರಿಗೂ ನಿದ್ದೆ ಬರ್ತಾ ಇದೆ ಆಲ್ರೆಡಿ. ಆದರೆ ಡ್ರೈವಿಂಗ್ ಬಂದು ನಮ್ಮ ಯಜಮಾನ್ರು. ಇನ್ನೆಲ್ಲ ಒಬ್ಬೊಬ್ಬರೇ ಲಗೇಜ್ ಎಲ್ಲನೂ ಇಟ್ಬಿಟ್ಟು ಎಲ್ಲ ಹೊರಡೋಕ್ಕೆ ಕೆಳಗಡೆ ಅಂತೂ ಇಳ್ದಿದ್ದೀವಿ. ಅಷ್ಟರಲ್ಲಿ ನಮ್ಮ ಸನಿ ಮಾತ್ರ ಫಸ್ಟ್ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ, ಸಪ್ರೇಟ್ ಸೀಟ್ ಬೇಕು ಅಂತ. ಅವ್ರಿಗೆ ಸಪ್ರೇಟ್ ಸೀಟ್ ಕೊಟ್ಟರೆ ನಮಗೆ ಎಲ್ಲಿರುತ್ತೆ. ಸೊ ಫ್ರೆಂಡ್ಸ್, ಇದು vlog 1 travel vlog. So next ವೀಡಿಯೋದಲ್ಲಿ ಮುಂದೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.